ದುಡ್ಡು ಬೇಕು ಮನುಷ್ಯಾಗ, ಕುಟುಂಬಕ್ಕೆ, ಸಂಸಾರಕ್ಕೆ ರೊಕ್ಕ ಬೇಕೇ ಬೇಕಾಗ್ತದೆ. ಹೆಂಗೆ ಅದರ ಅವಶ್ಯಕತೆಯನ್ನು ಕಡಿಮೆ ಮಾಡ್ಕೊಳ್ತಾ ಹೋಗೋದು. ಹ್ಮ್ ನಾನು ಎಲ್ಲಿ ನೂರು ರೂಪಾಯಿ ಖರ್ಚು ಮಾಡ್ಬೇಕಾಗ್ತದೋ ಅಲ್ಲಿ ಐವತ್ತು ರೂಪಾಯಿ ಖರ್ಚು ಮಾಡಿದ್ರು ನಡೀತದ, ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿದ್ರು ನಾನು ಅಷ್ಟೇ ಸಮೃದ್ಧವಾಗಿ ಜೀವನ ಮಾಡ್ಬೋದಾ? ಅದನ್ನು ನಾವು ಕಲಿತ್ ಬಿಡ್ಬೇಕು. ಯಾವ್ದು ಖರ್ಚು ಮಾಡಲ್ದೆ ಉಳಿತದೋ ಅದು ಉಳಿತಾಯ, ಅದು ಗಳಿಕೆ ನಮಗೆ. ಹ್ಮ್
ಯಾರೋ ಬಂದ ಏ ಕಸದ ಎಣ್ಣೆ ಹೊಡೆದ್ ಬಿಡು, ಹಾ ನಮ್ಗೆ ಆಗೋದಿಲ್ಲ ಕಸ ತೆಗಿಯಾಕಿದ್ರಾಗ ಹುಳ ಪುಡಿ ಭಾಳ ಅದಾವ, ಇರ್ಲಿ ಅದ ನಿಮ್ಗೆ ಆಗೋದಿಲ್ಲ ಹಂಗೆ ಇರ್ಲಿ ಅದು ನೋಡೋಣ ಅದು ಮತ್ತೆ ಯಾವಾಗ ಎಲ್ಲಾರು ಭಾಳ ಮಂದಿ ಬಂದ ನೋಡೋಣ ಅಂತ.
ಹಾ ರೌಂಡ್ ಅಪ್,
ಅದಕ್ಕೆ ಅದು ಏನು ಪ್ರಸಂಗ ಬಂದಲೇ ಇಲ್ಲ, ಅದು ಭಾಳ ಚಂದ ಆಗ್ಬಿಡತ್ತೆ. ಎರಡು ವರ್ಷ ನಮ್ಮನ್ನ ಸಂತಿ ದಾಟಿಸ್ರಿ.
ಹಬ್ಬ
ಕಂಟಿನ್ಯೂ ನುಗ್ಗಿಕಾಯಿ ಬಂತು, ಕಂಟಿನ್ಯೂ ಬಾಳೆ ಬಂತು. ಇದು ನೀರ್ ಇಲ್ದ ಅಣ್ಣ, ನೀರಿಲ್ದ
ನೀರಿಲ್ದ ನಮಗೊಂದ್ ಸ್ವಲ್ಪ ಕಲಿಸಿ ಹೋಗ್ರಿ.
ನೀರಿಲ್ದ
ನಿಮ್ದ ಕಲ್ತೇನ, ನಿಮ್ನೇನ್ ಕಲ್ಸೋದು ಒಳ್ಳೆ.
ನಿರ್ವಹಣೆ ಏನು ಇಲ್ಲ ರೀ. ಒಟ್ಟ ವರ್ಷಕ್ಕೊಮ್ಮೆ ಒಂದ್ ಟ್ರ್ಯಾಕ್ಟರ್ ತಿಪ್ಪಿ ಗೊಬ್ಬರ ಕೊಂಡು ತಗೊಂಡ್ಬರ್ತೀವಿ. ನಮಗಿಲ್ಲ ಅದು ಮಾಡ್ಲಿಕ್ಕೆ ಆಗಲ್ಲ, ಆಕಳು ಸಾಕ್ಲಿಕ್ಕೆ ಆಗಲ್ಲ, ಅದನ್ನ ಮೇಂಟೈನ್ ಮಾಡಕ್ ಆಗಲ್ಲ ಅಂತ ಹೊರಗಿಂದ ತರ್ತೀವಿ.
ಅಷ್ಟ್ ಬಿಟ್ರೆ
ಅಷ್ಟು ಬಿಟ್ರೆ ಏನು ಮಾಡಲ್ಲ. ಬಟ್ ಒಂದ್ ದಿನ ಬಿಟ್ಟು ಒಂದಿನ ನೀರ್ ಬಿಡ್ತೀವಿ, ಅದ್ರ ಬಿಟ್ರೆ ಏನೇನು ಒಂದ್ ದಿನ ಔಷಧ ಹೊಡೆದಿಲ್ಲ ನಾವು, ಇಲ್ಲಿ ತನ ಹೊಡೆದಿಲ್ಲ.
ಮುಗ್ದೋಯ್ತು. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯ ಅರಿಕೆಯಿಂದ ಹಂಗ ಆಗ್ಲೇವಾ?
ಮಾಡಿದ್ರು ನೋಡ ಅವ್ರು.
ಆಮೇಲೆ ಅನ್ನಕ್ಕೆ ಮಾಡಿ ಮುದ್ದೆದು ಮಾಡ್ಕೊಡ್ತೀನಿ ಬೇಕಾದ್ರೆ ಬೇಕಂದ್ರೆ.
ಹಾ ಮುರಳಿ ಅಣ್ಣ, ಈಗ ಅದ್ರದ್ದು ಮುಂದಿಂದು
ಹಾ ಕೊಡಿ, ಅಲ್ಲಿ ಒಳಗಡೆ ಕಳಿಸ್ತೀನಿ. ತೊಳೆದ್ಬಿಟ್ಟು ಅವ್ರು ಹೆಚ್ಚುತ್ತಾರೆ ಅವರು.
ನಿಮ್ ಕೈಯಾಗಿತ್ತಲ್ಲ ಅದು ಅಲ್ಲಿ ಕೊಟ್ಟು ಬಿಡ್ರಿ.
ಕೊಡೋಣ, ನೀನ್ ಎಸ್ಕೊಂಡೋಗ್ಬಿಡು.
ಹಾ ಒಳಗೆ ಮಾದಲ ಫಲ ಅಂತ.
ಮಾದಲ ಫಲ,
ಮಾದಲ, ಮಾದಳ ಅಥವಾ ಮಾದಲ. ಹಾ ಲಿಂಬೆ ಜಾತಿ ಇದೆ, ಇಷ್ಟು ದೊಡ್ಡದು. ಈಗ ಅರ್ಧ ಕಟ್ ಮಾಡಿದೀವಿ ನಾವು, ಇಷ್ಟು ದೊಡ್ಡದಿತ್ತಿದು. ಹಾ ನೀವು ತಿಂದು ನೋಡ್ತೀರಿ ಈಗ.
ಹುಳಿ ಇರ್ತದೆ, ಹೌದು.
ಹಾ ಈಗ ಈಗ ನೋಡ್ರಿ ನೀವು, ಹನ್ನೆರಡನೇ ಶತಮಾನದೊಳಗೆ ಅಕ್ಕ ಮಹಾದೇವಿಯ ವಚನದೊಳಗೆ ಬರ್ತದೆ.
ಅಕ್ಕ ಮಹಾದೇವಿ
ಅಕ್ಕ ಮಹಾದೇವಿಯ ವಚನದೊಳಗೆ ಈಳೆ ನಿಂಬೆ ಮಾದಳಗಳಿಗೆ ನೀರೆರೆದವರು ಯಾರು ಅನ್ನೋದೊಂದು ಬಹಳ ಬಹಳ ಚಂದ ಒಂದು ವಚನ. ಮಾದಳ ಫಲ ಆಗಲೂ ಇತ್ತು, ಈಗಲೂ ಇದೆ.
ಈಗಲೂ ಇದೆ,
ಈಗ ತಿನ್ರಿ ಅದನ್ನ.
ಅದ್ಭುತ. ಮೊದಲೊಂದು ಸುಗಂಧ ತರ ಒಂದು ಸ್ಮೆಲ್,
ಹಾ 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 ಹಾ
ಇಲ್ಲಿ ತೋಟದಾಗ ಬೆಳೆದಿದ್ದು.
ಇಲ್ಲ, ಇದು ಮುರಳಿ ಅಣ್ಣ ತಂದಿದ್ದು. ಮುರಳಿ ಅಣ್ಣ
ಎಲ್ಲ ಕಡೆ ಹೋದ್ ಕಡೆ ಎಲ್ಲ ತಗೊಂಡ್ ಹೋಗ್ತಾ ಇರ್ತೀನಿ. ಅವ್ರವ್ರ ತೋಟಗಳಲ್ಲಿ ಬೀಜಗಳನ್ನ ಹಾಕೋದು.
ನಮ್ಮ ತೋಟದೊಳಗೆ ಇತ್ತು, ನಾವು ಕಳ್ಕೊಂಡ್ವಿ ಅದನ್ನ. ಈಗ ಮತ್ತೊಂದ್ಸಲ
ವಾಪಸ್ ಬಂತಲ್ಲ, ಈಗ ಮತ್ತೆ ಅದನ್ನ ಹಾಕಿ
ಅದರಲ್ಲಿ ಸುಮಾರು ಒಂದ ಒಂದ್ ನೂರು ಬೀಜ ಇದೆ ಈಗ. ನೂರು ಬೀಜ, ನೂರು ಗಿಡ ಆಗ್ತದೆ.
ನೂರು ಗಿಡ ಆಗುತ್ತೆ ಈಗ. ಸೂಪರ್.
ಎಲ್ಲೋದ್ರೂ ಒಂದಷ್ಟು ಬೀಜಗಳನ್ನ ತಗೊಂಡೋಗೋದು, ಗಿಡಗಳನ್ನ ತಗೊಂಡೋಗೋದು ಕೆಲಸಗಳಿದೆಯಲ್ಲ.
ಇಲ್ಲ ಇಲ್ಲ, ಇದು ನಾವು ಇದು ನಮ್ಮ ತೋಟದ್ದು ಆಸ್ಟ್ರೇಲಿಯನ್ ಲಿಂಬೆ ಅಂತ. ಲಿಂಬೆನೆ ಆಸ್ಟ್ರೇಲಿಯನ್ ಲಿಂಬೆ ಅಂತ. ಇಷ್ಟು ದೊಡ್ಡದಾಗ್ತದೆ ಇದು. ಚಲೋ ನೀರ್ ಕೊಟ್ರೆ ಹುಳಿ ಇರ್ತದೆ. ಇದ್ರಂಗೆ ಇದು ಒಳಗಿನ ದಪ್ಪ ಇರ್ತದೆ, ರಸ ತೆಗಿಲಿಕ್ಕೆ ಬರುದಿಲ್ಲ. ಉಪ್ಪಿನಕಾಯಿ ಅದ್ಭುತ, ಭಾರಿ ರುಚಿ ಉಪ್ಪಿನಕಾಯಿ.
ಟೈಪ್
ಅವ್ರಿಗೆ ಕೊಡ್ರಿ.
ನೋಡಿರಿ ಟೇಸ್ಟು.
ಈಗ ತಿಂದೆ ನಾನು.
ಅಲ್ಲ, ತಿಂದಿದ್ರಿ ಯಾವಾಗ್ಲಾದ್ರೂ?
ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಟೈಮ್.
ಸಾಧ್ಯನೇ ಇಲ್ಲ.
ಅವ್ರು ಕೊಡ್ರಿ ಪಾಪ.
ಹ್ಮ್
ಹ್ಮ್
ಹ್ಮ್ ಹ್ಮ್ ಏನೇನು ಆಮೇಲೆ ಅದ್ಭುತವಾದ ಗೆಣಸು ಇಟ್ಟಿದ್ದೀರಿ.
ಅವ್ರು ತಂದಿದ್ದು ಇದು ನೀರಲ್ ಗೆಣಸು.
ನೀವು ತಂದಿದ್ದು
ನೀರಲ್ ಗೆಣಸು ನೋಡ್ರಿ, ಬಣ್ಣ ನೋಡ್ರಿ ಅದ್ರ ನೀರಲ್ ಬಣ್ಣದ್ದು.
ಹೌದು, ನೋಡಿರ್ಲಿಲ್ವಲ್ಲ ನಾನು, ಯಾವಾಗಲೂ ಬಿಳಿದ್ ನೋಡಿರ್ತೀವಿ.
ಅಲ್ಲ, ಪಿಂಕ್ ಯಾಮ್ ಅಂತ ಹೇಳಿದು ಬಳ್ಳಿ ಬರುತ್ತಿದು. ಇದು ಇದೆಯಲ್ಲ, ಇದಿಷ್ಟು ಪೀಸ್ ಅನ್ನು ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ರು ಬೆಳಿಲಿಕ್ಕೆ.
ಪರ್ಪಲ್ ಯಾಮ್ ಅಂತ.
ಪರ್ಪಲ್ ಯಾಮ್ ಅಂತ ಹೇಳಿ. ಸೊ ಒಂದ್ ಮರದ ಬುಡದಲ್ಲಿ ಹಾಕಿದ್ರೆ ಸುಮಾರು ಎಂಟು ಹತ್ತು ಕೆಜಿ ವರೆಗೂ ಬರುತ್ತೆ.
ನೀವು
ನೀವು ನೆಲ ಹೆಂಗ್ ಫಲವತ್ತು ಮಾಡಿರ್ತೀರ ಹಂಗೆ.
ಮಳೆಗಾಲದೊಳಗೆ ನೀರ್ ಸಿಕ್ಬಿಟ್ರೆ ಸಾಕು.
ಸೊ ಬಳ್ಳಿ ಬರುತ್ತೆ ಅದು.
ಏ ಮುದ್ದೆ ಮಾಡ್ತಾ ಇದ್ದೀರಿ ಅಂದ್ರಲ್ಲಪ್ಪ?
ಹ್ಮ್
ಹಾ, ಇನ್ನ ಶುರು ಮಾಡಿಲ್ಲ, ಸಾಂಬಾರಿಗೆ ಶುರು ಮಾಡ್ತಾ ಇದ್ದೀವಿ.
ಮಾಡಿಲ್ವಾ?
ಒಬ್ರು ಯಾರಾದ್ರೂ ಕಟ್ ಮಾಡ್ಕೊಟ್ರೆ ತಿಂತಾ ಇರ್ತಾರೆ ಇದನ್ನು. ನೀರು ಕುದೀತಾ ಇದೆ. ಇದು ಯಾವ್ದು ಇದು ಅನ್ನದ?
ಅಲ್ಲ, ಅಲ್ಲಿ ಮಾಡ್ತೀನಿ ಅಂದ್ರಲ್ಲ ನೀವು, ಹೊರಗೆ ಮಾಡ್ತೀನಿ
ಅದೇ ಅನ್ಕೊಂಡೆ, ಆದ್ರೆ ಇಲ್ಲೇ ಮಾಡ್ತಾ ಇದ್ದಾರೆ. ಸರಿ, ಆಗ್ಬೋದಾ?
ಹೌದಾ ಸಾಹೇಬ್ರೆ, ನಮಸ್ತೆ. ತಮ್ಮ ಹೆಸರು ಸರ್?
ವಿನೋದ್ ಕುಮಾರ್ ಸುಳೆಬಾವಿ ಅಂತ.
ಸುಳೆಬಾವಿಯಿಂದ ಬಂದಿದ್ದೀರಿ?
ಇಲ್ಲ, ಬೆಳಗಾವಿಯಿಂದ ಬಂದೆ.
ಬೆಳಗಾವಿಯಿಂದ ಇಲ್ಲಿಗೆ ಬಂದಿದ್ದೀರಿ. ಏನ್ ಮಾಡ್ತೀರಿ ಸರ್ ತಾವು?
ನಾನು retired professor, engineering college professor, retired.
ಹಾ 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 ಹಾ.
ಇದೊಂದು ಹಾಬಿ ಅಂತ ಹೇಳಿ ಅಟೆಂಡ್ ಮಾಡಬೇಕು ಅಂತ ಹೇಳಿ ಬಂದೆ.
ಏ ಬಹಳ ಅದ್ಭುತವಾದ ಕಾರ್ಯಕ್ರಮ.
ನಾಳೆ ನಾವು
ನಾ ಅವತ್ತ ಅನ್ಕೊಂಡಿದ್ದೆ, ನೀವು ತೋಟದ ಬಗ್ಗೆ ಹೇಳಿದಾಗ ನಿಮ್ ತೋಟಕ್ಕೆ ಯಾವಾಗ ಹೋಗ್ತೀವೋ ಅನ್ಕೊಂಡ್ ಮನಸ್ಸಿನಾಗ ಅನ್ಕೊಂಡಿದ್ದೆ. ನೋಡ್ರಿ ಹೆಂಗ್
ಎಷ್ಟಾಗೋದಿಲ್ಲ, ನಾವು ಕಾಯ್ಲಿಕತ್ತೀವಿ ಇರ್ರಿ.
ಬೇಕಿದ್ರೆ ಸ್ವಲ್ಪ ಹುಳಿ ಬೇಕಾದ್ರೆ ಹಿಂಗ್ ಸವರ್ಕಳಿ, ಇನ್ನೂ ಚೆನ್ನಾಗಿ ಬರುತ್ತೆ.
ಎಲ್ಲಿದ್ದಾರೆ? ನಾವ್ ಇನ್ನೊಬ್ಬರು ಫ್ರೆಂಡ್ ಬರೋರು.
ನಾಲ್ಕೈದು ವರ್ಷ ಆಯ್ತು.
ಮಾದಲ ಫಲ. ಹಾ, ಅದಕ್ಕೆ ಒಂದ್ ಸ್ವಲ್ಪ ಇದನ್ನ ತಗೊಂಡ್ಬಿಟ್ಟು ಹಿಂಗೊಂದು ಸ್ವಲ್ಪ ಹಚ್ಕೋರಿ, ಅಂದ್ರೆ ಹೆಚ್ಚು ಸ್ವಲ್ಪ ಹುಳಿ ರುಚಿ ಬರ್ತದ ಅಷ್ಟೇ. ಹ್ಮ್, ತಗೋರಿ. ಹ್ಮ್.
ಅಣ್ಣ, ನಾನು ಇದೊಂದು ಬೀಜಾನು ತಗೊಂತೀನಿ.
ಅಲ್ಲಿ ಕೊ- ಕೊಡ್ತೀವಿ ನಿಮ್ಗೆ, ಬೀಜ ಕೊಡ್ತೀವಿ. ಹ್ಮ್, ಸ್ವಲ್ಪ ಸವರ್ಕೊಂಡ್ ಬಿಡ್ರಿ, ಒಂದ್ ಸ್ವಲ್ಪ ಸ್ವಲ್ಪ ಹುಳಿ ಅದೇ ಅದ್ರದೇ ಅದ್ರದೇ ಒಳಗಿಂದು.
ಇದನ್ನ ಇದಕ್ಕೆ
ಹ್ಮ್, ಹ್ಮ್ ಹ್ಮ್ ಹ್ಮ್
ಅದೊಂದ್ ಸ್ವಲ್ಪ ಹುಳಿ ಇರ್ತತೇನೋ.
ಹಚ್ಕೊಂಡ್ರಿ.
ಹ್ಮ್ ಬಿಡ್ರಿ.
ಸ್ವಲ್ಪ ಹಚ್ಚಿ
ಹಾಂ, ನಾ ಕೊಡ್ತೇನೆ ಬಿಡ್ರಿ.
ಹ್ಮ್, ಸರಿ. ಹ್ಮ್,
ತೊಡ್ರಿ ಸರ್, ತೊಡ್ರಿ.
ಹಿಂಗೆ. ಹ್ಮ್
ನೀನು ತುಂಬ.
ಹ್ಮ್ ಹ್ಮ್
ಹುಳಿ ಹಚ್ಕೊರು ತಿಂತೀರಿ ತಿನ್ರಿ.
ಹುಳಿ ಹಚ್ಚಿ ತಿನ್ಬೇಕು.
ಎರಡು ತಿನ್ರಿ, ಏನಾಗಲ್ಲ.
ತೋರ್ಸರ.
ಹಾ
ಹಾ, ನೀನು ತಿನ್ನು.
ರುದ್ರಣ್ಣ, ನೀವು ಯಾವ ಊರಿಂದ ಬಂದಿದ್ದು?
ಅಣ್ಣ, ಇದೇನಿದು?
ಕಾಫಿ ಬೀಜ.
ಕಾಫಿ ಬೀಜ ಎಲ್ಲಿ? ಇಲ್ಲೇ ಬೆಳೆದಿದ್ದು?
ಇಲ್ಲೇ ಬೆಳೆದದ್ದು.
ಈಗ ರೆಡಿ ಐತಿ ಇದು?
ಇಲ್ಲ, ಇದು ಪೂರ ಒಣಗಬೇಕು.
ಹಾ.
ಆಮೇಲೆ ಅದನ್ನು ಹುರಿತೀವಿ, ಅಥವಾ ನೀರೊಳಗೆ ನೆನೆ ಇಟ್ಟು ಮ್ಯಾಲಿನ ಸಿಪ್ಪಿ ಹೋಗಬೇಕು.
ಹಾ ಹಾ
ಒಳಗಿಂದ ಏನು ಉಳಿತದಲ್ಲ ಅದನ್ನು ಪುಡಿ ಮಾಡೋದು, ಹುರಿದು ಪುಡಿ ಮಾಡೋದು.
ಹಾ ಪ್ಯೂರ್ ಕಾಫಿ ಅಂದ್ರೆ ಇದೆ?
ಇದೆ ಇದೆ ಪ್ಯೂರ್ ಕಾಫಿ, ಸಾವಯವ ಕಾಫಿ.
ಸಾವಯವ ಕಾಫಿ, ಅದ್ಭುತ. ಇಲ್ಲೇನು ಇದನ್ನ ಹಾಕಿರಿ?
ಇದು ಕರಿಬೇವಿನ ಸೊಪ್ಪು, ಕರಿಬೇವಿನ ಎಲೆ.
ಇಷ್ಟು?
ಹ್ಮ್ ಇದು ನಮ್ಮ ತೋಟದ್ದು ಒಂದು ರೂಪಾಯಿದೊಳಗಿನ ಹತ್ತು ಪೈಸೆ ಇದು.
ಒಂದು ರೂಪಾಯಿದೊಳಗಿನ ಹತ್ತು ಪೈಸಾ ಇಷ್ಟು ಕರಿಬೇವು.
ಹ್ಮ್.
ಒಣಗಿಸಿ ಇದನ್ನ.
ಏನಂದ್ರೆ ನಮ್ಮ ರೂಢಿ ಏನಂದ್ರೆ ಒಗ್ಗರಣೆ ಒಳಗೆ ಕರಿಬೇವು ತಪ್ಪದೆ ಹಾಕ್ತಿವಿ, ಆದ್ರೆ ಊಟ ಮಾಡುವಾಗ ಎಲ್ಲಿ ತೆಗೆದಿಟ್ಬಿಡ್ತೀವಿ.
ಹೌದು,
ಕರಿಬೇವಿನ ಎಲ್ಲಿ ತೆಗೆದಿಟ್ಬಿಡ್ತೀವಿ, ತಿನ್ನುದಿಲ್ಲ.
ಹೌದು, ನಂಗೆ ಅದೊಂದು ಭಾಳ ದಿವಸದಿಂದ ಕೇಳ, ಹಾಕೋದು ಯಾಕ, ತೆಗೆದಿಡೋದು ಯಾಕ ಅದನ್ನಂತ.
ಹಾಕೋದು ಅದ್ರ ಪರಿಮಳ ಬರಲಿ ಅಂತ, ಘಮ ಘಮ ಬರ್ತದ ಕರಿಬೇವಿಂದೊಂದು.
ಹಾ. ಹಾ.
ಆದ್ರ ಹಾ ಪೂರ್ವಜರು ಹೇಳ್ಯಾರ ಹಾಕೋದು, ತಿನ್ನಬೇಕು.
ಹಾ, ಹಾ.
ಇದ್ರೊಳಗಿರುವಷ್ಟು ಕಬ್ಬಿಣದ ಅಂಶ, ಮ್ಯಾಂಗನೀಸು, ಮ್ಯಾಗ್ನೇಷಿಯಮ್ಮು, ಮತ್ತೊಂದು ಬಹಳಷ್ಟು ಖನಿಜ ಲವಣಗಳು ಇದ್ರೊಳಗಿರೋದು.
ಹಾ.
ಆದ್ರೆ ಅದನ್ನ ತೆಗೆದಿಟ್ಬಿಡ್ತೀವಿ. ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಹಿಂಗೆ ಅದನ್ನ ತೆಗೆದು ಪೂರ್ತಿ ಒಣಗಿಸಿ ಪುಡಿ ಮಾಡಿ ನೂರ್ ನೂರು ಗ್ರಾಮದ ಪ್ಯಾಕೆಟ್ ಮಾಡಿ ಕೊಟ್ಬಿಡ್ತೀವಿ ನಿಮಗೆ.
ಓ
ಒಂದು ದಿನಾಲು ಹೋಗಿ ತಾಜಾ ತರ್ಲಿಕ್ಕೆ ಆಗೋದಿಲ್ಲ ಅಂತ ಅನ್ನುವಂಥ ನಗರದ ಪ್ರದೇಶದವ್ರಿಗೆ ಅನುಕೂಲ. ಎರಡನೇದು ಬಹಳ ಮುಖ್ಯವಾಗಿ ಉ- ಪುಡಿ ಮಾಡಿದ್ಮೇಲೆ ಅದು ಊಟದೊಳಗೆ ಬರ್ತದ, ನಮ್ಮ ಹೊಟ್ಟೆ ಒಳಗೆ ಹೋಗೇ ಹೋಗ್ತದ ಅದು.
ಹಾ ಹಾ ಹಾ
ಅದ್ರದ್ದೇನು ಲಾಭ ಸಿಗಬೇಕು, ಒಂದು ಸ್ವಲ್ಪ ಪರಿಮಳ ಕಡಿಮೆ ಆಗ್ತದೆ, ಆದ್ರೆ ಪೂರ್ತಿ ಲಾಭ ಸಿಗ್ತದೆ.
ಓಕೆ ಮತ್ತೆ ಈ ಇದನ್ನ ಎಲ್ಲಾರು ಮಾಡ್ಬೋದು, ಇದನ್ನ
ಎಲ್ಲಾರು ಮಾಡ್ಬೋದು, ಎಲ್ಲಾರು ಮಾಡಬೇಕು.
ಮಾಡಬೇಕು ಅಲ್ಲ?
ಮಾಡ್ಬೇಕು ಏ- ಏನು ಚಲೋ ಹೊತ್ನಂಗೆ ಇರ್ತದ. ಮತ್ತೆ ಇದೇನು ನಾವು ಭಾಳ ನೀರು ಹಾಕಿ ಬೆಳೆಸಿದ್ದಲ್ಲ, ತಾನೇ ಬೆಳೆದ್ ಬಿಟ್ಟದ. ಈಗ ಪುಡಿ ಮಾ ಒಣಗಿಸೋದದ, ಪುಡಿ ಮಾಡೋದು ಅಷ್ಟೇ.
ಇವು ಸಣ್ಣ ಸಣ್ಣ ಚೀಸ್ ಅರ್ಥ ಮಾಡ್ಕೊಂಡು ಮಾಡ್ಬೇಕು.
ಹಾ ಹಾ ಅಷ್ಟೇ ಅಷ್ಟೇ.
ಅಲ್ಲ?
ಹೌದೌದು.
ಬಹಳ ದೊಡ್ಡದೇನಲ್ಲ ಇವು.
ಏನ್ ದೊಡ್ಡ ವಿಜ್ಞಾನ ಏನೇನೂ ಇಲ್ಲ ಇದ್ರೊಳಗೆ.
ಅದ್ಭುತ. ಹ್ಮ್ ಓಕೆ. ಹಂಗ ನಿಮ್ಮ ನಿಮ್ಮಲ್ಲಿ ಬಂದ್ರೆ ಕರಿಬೇವಿಂದು ಇದು ಯಾವಾಗ್ಲೂ ಸಿಕ್ ಹೌದಾ?
ಸಿಗ್ತದ ಸಿಗ್ತದ ಸಿಗ್ತದ. ಹಾ ಹ್ಮ್. ಸಾಧ್ಯ ಆದ್ರೆ ಇದು ಪೂರಾ ಒಣಗ್ಯದಂದ್ರೆ ನಾಳೆ ಪುಡಿನೂ ಮಾಡೋಣ ಅಂತ.
ಅಲ್ಲ, ಮಾಡಿ ತೋರಿಸ್ಬಿಡೋಣ ಹಂಗಾರೆ.
ಹಾ. ಹಾ ಹಾ ನಾಳೆ ನಾಳೆ ಪುಡಿ ಮಾಡಿ ತೋರ್ಸೋಣ ಅಂತ.
ಅಷ್ಟೇ? ಓಕೆ.
ಹಾ? ಹ್ಮ್ ಹ್ಮ್
ಹಾ
ಸಂಕ್ರಾಂತಿ ಹಣ್ಣು ಅಂತ ಹೇಳ್ತಾರೆ ಈಗ ಸಂಕ್ರಾಂತಿಗೆಲ್ಲ
ಮತ್ತಷ್ಟು ಲಾಸ್ ಮಾಡ್ದಂಗ ಆತ್ರಿ, ಮತ್ತಷ್ಟು ವರ್ಷ ಲಾಸ್ ಆದಂಗ ಆತ್ರಿ.
ಹಾ.
ಇವನ್ನೆಲ್ಲ ಕಿತ್ತು ಹೋಗೋದಿವಲ್ಲ, ಅದ್ರಾಗ ಮತ್ತಷ್ಟು ಲಾಸ್ ಆದ.
ಇಲ್ಲ, ನನಗೆ ಒಂದ್ ಕಡೆಯಿಂದ ಐದು ವರ್ಷ ತಡ ಮಾಡ್ಕೊಂಡ್ವಲ್ಲ ಅನ್ನೋದು ಅದ.
ಅದ ಅನಿಸ್ತ್ರಿ.
ಆದ್ರೆ ಈಗ ಸಿಕ್ತಲ್ರಿ ಈಗ.
ಈಗರೇ ಸಿಕ್ತಿಲ್ಲ. ಇದೇ ಮುರಳಿ ಅಣ್ಣ ಐದು ವರ್ಷದ ಹಿಂದೂ ಬಂದು ಒಂದ್ಸಲ ತೋರಿಸಿ.
ಹೌದಾ?
ಹಿಂಗೆಲ್ಲ ತೋರಿಸಿ ಅವ್ರು ಹೋದ್ರು, ಅವ್ರ ಜೋಡಿ ಅದು ಹೋಗ್ಬಿಡ್ತು, ನಾವು ಮರ್ತು ಬಿಟ್ವಿ. ಈ ಸಲ ಪಟ್ಟು ಹಿಡಿದು ಮೂರು ದಿವಸ ಮಾಡಿ ಅದು ಏನೇನು ತೊಗೊಂಬರೋದು, ಹೆಂಗೆ ಅಡುಗೆ ಮಾಡೋದು ಎಲ್ಲನೂ ಕಲಿತು ಬಿಡೋದು, ಪೂರ್ತಿ ದಾಖಲೆ ಮಾಡ್ಕೊಂಡ್ಬಿಡೋದು.
ಬಹಳ ಚಂದ ಕಾರ್ಯಕ್ರಮ.
ಈಗ ಒಂದು ವರ್ಷ ಇದನ್ನ ಮಾಡಿ ನಾನು do nothing farming ಒಂದ್ ಎಕರೆ.
ಹಾ, ಒಂದ್ ಎಕರೆ.
ಒಂದ್ ಎಕರೆ.
ಅಯ್ಯ, ವಂಡರ್ಫುಲ್.
ಇಲ್ಲಿಂದ ಓದಿಂದ ಮೊದಲ್ ಕಾನ್ಸೆಪ್ಟ್ ಅದ ಐತ್ ನನಗೆ. ಅದ್ರಾಗ ಏನೇನ್ ಗಿಡ ಹಾಕೋದು ಹಾಕಿ do nothing farming, ಏನು ಮಾಡೋಂಗಿಲ್ಲ, ಏನ್ ಬೆಳಿತದ ಬೆಳಿ ಸಾಧ್ಯದಷ್ಟು ಅದನ್ನ ಕೆಲಸ ಮಾಡ್ಕೊಂಡು ಒಂದೊಂದು ಬದಲಾವಣೆ ಅದು ಖುಷಿ ಕೊಡ್ತಿ ಈಗ.
ಹಾ. ಬೆಳಿತೈತೆ.
ಆಮೇಲೆ ಅನಿವಾರ್ಯಕ್ಕೆ ಆ ಕಡೆ ಹೋದ್ನಿ.
ಹಾ ಹ್ಮ್
ಯಾರೋ ಬಂದ ಏ ಕಸದ ಎಣ್ಣೆ ಹೊಡೆದ್ ಬಿಡು, ನಮ್ಗೆ ಆಗುದಿಲ್ಲ, ಕಸ ತೆಗಿಯಾಕಿದ್ರಾಗ ಹುಳ ಪುಡಿ ಭಾಳ ಅದಾವ, ಇರ್ಲಿ ಅದ, ನಿಮ್ಗೆ ಆಗುದಿಲ್ಲ ಹಂಗ ಇರ್ಲಿ ಅದ್ ನೋಡೋಣ ಅದು, ಮತ್ತೆ ಯಾವಾಗ ಎಲ್ಲಾರು ಭಾಳ ಮಂದಿ ಬಂದ ನೋಡೋಣ ಅಂತ.
ಹಾ, ರೌಂಡ್ ಅಪ್,
ಅದಕ್ಕೆ ಅದು ಏನು ಪ್ರಸಂಗ ಬಂದಲೇ ಇಲ್ಲ, ಅದು ಭಾಳ ಚಂದ ಆಗ್ಬಿಡತ್ತೆ. ಎರಡು ವರ್ಷ ನಮ್ಮನ್ನ ಸಂತಿ ದಾಟಿಸ್ತ್ರಿ.
ಹಬ್ಬ
ಕಂಟಿನ್ಯೂ ನುಗ್ಗಿಕಾಯಿ ಬಂತು, ಕಂಟಿನ್ಯೂ ಬಾಳೆ ಬಂತು. ಇದು ನೀರ್ ಇಲ್ದ ಅಣ್ಣ, ನೀರಿಲ್ದ
ನೀರಿಲ್ದ ನಮಗೊಂದ್ ಸ್ವಲ್ಪ ಕಲಿಸಿ ಹೋಗ್ರಿ.
ನೀರಿಲ್ದ
ನಿಮ್ದ ಕಲ್ತೇನ, ನಿಮ್ನೇನ್ ಕಲ್ಸೋದು, ಒಳ್ಳೆ ಕಲ್ತದ ನಿಮ್ಮಿಂದ. ನಾನ ನಾ ಯಾವ್ದೋ ಯಾವ್ದೋ ಸ್ವತಂತ್ರ ಆಲೋಚನೆ ಮಾಡಲ್ ಟೈಮ್ದಾಗ ನೀವು ಭೇಟಿಯಾಗಿರಿ, ಅವಾಗ ನಾ ಇದನ್ನೆಲ್ಲ ಕಲ್ತ.
ನೀವು ಹೇಳ್ತಾ ಇರೋದು ಎಷ್ಟು ಎಕರೆದಾಗಿದೆ
ಸರ್? ನಂದು ಒಂದು ಮೂರ್ನಾಲ್ಕು ಎಕರೆ ಈಗ ಇದ ಕಡೆ ಹೊಂಟನಿ. ಎರಡು ಎಕರೆ ಮಾವು ಐತಿ, ಒಂದ್ ಎಕರೆ ಪೇರು ಐತಿ, ಒಂದ್ ಎಕರೆ ಕಬ್ಬು ಬಾಳಿಗೆ ಅಂತ ಬೇರೆ ಐಟೇನಿ ಸಪ್ರೇಟ್. ಇನ್ನು ಇದನ್ನ ಅಷ್ಟು ಮಾಡಿಬಿಡೋಣ ಕಂಪ್ಲೀಟ್ ಈ ಸ್ಟ್ರಕ್ಚರ್ನ ಎಲ್ಲ ಕಡೆನೂ ಬಳಸ. ಅದಕ್ಕೆ ಮೊನ್ನೆ ನಮ್ಮ ಹುಡುಗರು ಬಂದಿದ್ರು.
ಕೆಮಿಕಲ್ ಫಾರ್ಮಿಂಗ್ ಮಾಡಿದವ್ರು ನೀವು?
ಇಲ್ಲ, ನಾನು ಕೆಮಿಕಲ್ ಫಾರ್ಮಿಂಗ್ ಸ್ಟಾರ್ಟಿಂಗ್ ಮಾಡಿದ್ನಿ. ಈಗ ಎರಡ್ ಸಾವಿರದ ಆರರಿಂದ ನಾನು ಆರ್ಗ್ಯಾನಿಕ್ದಾಗಿದ್ನಿ. ಆರ್ಗ್ಯಾನಿಕ್ ಅಂದ್ರೆ ಏನೋ ಒಂದು ತಯಾರು ಮಾಡ್ಕೊಂಡು ಕೊಡ್ತಿದ್ನಿ, ಅದ್ರ ತಯಾರು ಮಾಡ್ಕೊಳ್ಳೋದು ಬರ್ತೈತೆ ಅಂತ ಕಲ್ತದ್ದ ಅಣ್ಣನಿಂದ.
ಹಂಗಾರೆ ಒಂದ್ ಮಾತು ಹೇಳ್ಬಿಡ್ರಿ, ಬಹಳ ಜನಕ್ಕೆ ಒಂದು ಇದು ತಪ್ಪು ಕಲ್ಪನೆ ಏನಿದೆ ಅಂದ್ರೆ ಆರ್ಗ್ಯಾನಿಕ್ ಬಹಳ ದೊಡ್ಡ ಪ್ರೋಸೆಸ್ಸು, ಅದು ಇಮ್ಮ ನಮ್ಮ ಕೈಗೆ ದಕ್ಕಲಾರ್ದಂಥದ್ದು, ಇವ್ರು ಏನೇನು ಹೇಳ್ತಾರ ಆಗೋದಿಲ್ಲ ಅನ್ನೋದು ಕಲ್ಪನೆ ಐತಿ.
ಸರ, ಹಣ ಹಣ ಮಾಡೋರ್ಗೆ ಆರ್ಗ್ಯಾನಿಕ್ ದೊಡ್ಡ ಪ್ರೊಸೆಸ್.
ಹಣ ಮಾಡೋರ್ಗೆ
ಹಣ ಮಾಡೋರ್ಗೆ ನಂದು ಸಾವಯವ ಕೊಡ್ತೇನೆ, ಆರ್ಗ್ಯಾನಿಕ್ ಪ್ರಾಡಕ್ಟ್ ಕೊಡ್ತೇನೆ ಅನ್ನೋರ್ಗೆ ಅದು ದೊಡ್ಡ ಪ್ರೊಸೆಸ್. ಶ್ರಮ ಐತಿ ಅದ್ರೊಳಗ. ಯಾಕಂದ್ರ ಅದ್ರೊಳಗ ಗೋಕೃಪಾಮೃತ ಅಂತ ಮಾಡ್ಬೇಕು, ಜೀವಾಮೃತ ಅಂತ ಮಾಡ್ಬೇಕು, ಎರೆಹುಳು ಗೊಬ್ಬರ ಅಂತ ಮಾಡ್ಬೇಕು, ಜೀವಸಾರ ಘಟಕ ಅಂತ ಮಾಡ್ಕೊಂಡು ಅದನ್ನ ಬಿಡಬೇಕು, ಹಾ, ಎರೆಜಲ ಅಂತ ಮಾಡ್ಕೋಬೇಕು, ಸ್ಪ್ರೇ ಮಾಡ್ಬೇಕು, ಸುಡಮನಸ್ ಕೊಡ್ಬೇಕು, ನಿಮಿಟೋಡ್ ಕೊಡ್ಬೇಕು, ಆಮೇಲೆ ಟ್ರೈಕೋಡರ್ಮ ಕೊಡ್ಬೇಕು, ಏನೇನೋ ಕೊಡ್ಬೇಕು.
ಎರೆಜಲ ಅಂತ.
ಅವನ್ನ ನಾವು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿವಿ ಅಂದ್ರೆ ಅದನ್ನ ಹೊರಗಿಂದ ಹಾಕೋ ಪ್ರಸಂಗ ಬರುದಿಲ್ಲ.
ಇಲ್ಲೊಂದು ಪ್ರಶ್ನೆ ಇದೆ, ಹಂಗೆ ಮುಂದಕ್ಕೆ ಹೋಗ್ತೀನಿ. ಅಲ್ಲಿ ಈ ಹಣ ಅಂತ ಹೇಳಿದ್ರಿ ಇವ್ರು. ಹಣ ಆಕ್ಚುಲಿ ಅಷ್ಟು ನೀಡಿದೆಯಾ, ಬೇಕಾ? ಅಷ್ಟು
ಬೇಕು, ಬೇಕು, ದುಡ್ಡು ಬೇಕು ಮನುಷ್ಯಾಗ, ಕುಟುಂಬಕ್ಕ ಸಂಸಾರಕ್ಕ ರೊಕ್ಕ ಬೇಕೇ ಬೇಕಾಗ್ತದೆ.
ಹೆಂಗೆ ಅದರ ಅವಶ್ಯಕತೆಯನ್ನು ಕಡಿಮೆ ಮಾಡ್ಕೊಳ್ತಾ ಹೋಗೋದು. ಹ್ಮ್ ನಾನು ಎಲ್ಲಿ ನೂರು ರೂಪಾಯಿ ಖರ್ಚು ಮಾಡ್ಬೇಕಾಗ್ತದೋ ಅಲ್ಲಿ ಐವತ್ತು ರೂಪಾಯಿ ಖರ್ಚು ಮಾಡಿದ್ರು ನಡೀತದ, ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿದ್ರು ನಾನು ಅಷ್ಟೇ ಸಮೃದ್ಧವಾಗಿ ಜೀವನ ಮಾಡ್ಬೋದಾ? ಅದನ್ನು ನಾವು ಕಲಿತು ಬಿಡ್ಬೇಕು. ಯಾವ್ದು ಖರ್ಚು ಮಾಡಲ್ದೆ ಉಳಿತದೋ ಅದು ಉಳಿತಾಯ, ಅದು ಗಳಿಕೆ ನಮಗೆ.
ಹಂಗಾದ್ರೆ ಇವ್ರು ಹೇಳಿದ್ರಲ್ಲೇ ಇದೆ, ಹಣ ಮಾಡ್ತೀವಿ, ಆ ಕೆಮಿಕಲ್ದು ಏನೋ ತಿಂದಿರ್ತೀವಿ, ಆ ಹೆಚ್ಚಿನ ಹಣ ಏನ್ ಬಂದಿರುತ್ತೆ ಅದನ್ನ ತಗೊಂಡೋಗಿ ಹಾಸ್ಪಿಟ್ಲ್ಗೆ
ಹಾ ಹಾ ಹ್ಮ್ ಹಾ ಹಾಸ್ಪಿಟ್ಲಿಗೆ ಹಾ
ಹಾಕ್ತೀವಿ ಅಂತ ಹಣ.
ಇಲ್ಲ ಇಲ್ಲ ಸರ್, ನಾ ಹೇಳ್ತೇನೆ, ನೀವು ಶುಗರ್ ಕೇನ್ ಮಾಡಿದ್ರಿ ಶುಗರ್ ತಗೋತೀರಿ, ಹಾ ಬನಾನಾ ಮಾಡಿದ್ರಿ ಅದ್ರೊಳಗೂ ಹೈ ಶುಗರ್ ಐತಿ, ಅದನ್ನ ಶು ನೀವು ತಿನ್ನೋದಿಲ್ಲ.
ಹ್ಮ್ ಹಾ ಹ್ಮ್
ನೀವು ಒಂದು ವರ್ಷ ಶುಗರ್ ಕೇನ್ ಮಾಡಿದ್ರಿ ಎಷ್ಟು ಕಬ್ ತಿಂದಿರ್ತೀರಿ? ಒಬ್ರು ತಿಂದಿರುದಿಲ್ಲ, ಅಕ್ಷರ ಸಹ ತಿಂದಿರುದಿಲ್ಲ.
ಹ್ಮ್
ಯಾವಾಗ ಹೊಟ್ಟೆ ಹಸ್ತಿತ್ತಂದ್ರ ಯಾವಾಗ ಕಡದ ಫ್ಯಾಕ್ಟ್ರಿಗೆ ಹೊಂಟಾಗ ಒಂದು ಚೂರು ತಿನ್ಬಹುದು, ತಿರ್ಲಿಕ್ಕಿಲ್ಲ.
ಒಂಚೂರು.
ಹಾ ಯಾರೋ ಆಸಕ್ತರ ಟೇಸ್ಟಿಗೆ ಒಂದ್ ಚೂರು ತಿನ್ಬೋದು. ಯಾರು ಕಬ್ಬು ಹಚ್ಚಿದವ್ರು ಕಬ್ಬು ತಿನ್ನೋದಿಲ್ಲ, ಯಾರು ಬಾಳೆ ಹಚ್ಚಿದವ್ರು ಬಾಳೆಹಣ್ಣು ತಿಂದದ್ ನಾನು ನೆನಪಿಲ್ಲ. ಅಲ್ಲಿ ಬಂದು ಆಳುಗಳು ತಿಂತಾರ, ಬಟ್ ಮಾಲಕರು ಯಾರು ತಿನ್ನೋದಿಲ್ಲ. ನಂದು ಬಾಳೆ ಐತಿ, ಎದಿ ಎದಿ ಬಡ್ಕೊಂಡು ಹೋಗ್ಬಿಡುದು ಅಷ್ಟ. ಎಷ್ಟು ರೊಕ್ಕ ಆಕತಿ, ಎಷ್ಟು ಗೊನಿ ಆಕತಿ, ವ್ಯಾಲ್ಯೂಯೇಷನ್ ಹಣದ ರೂಪದಾಗನ.
ಹ್ಮ್ ಎಲ್ಲದು
ಹಾ ನಾ ಯಾವ ನಂದು ಉದ್ದೇಶ ಏನು, ನನ್ ನನ್ನ ಉದ್ದೇಶ ಏನು, ಒಂದು ಸಲ ಸಾವಯವ ಸ್ಥಿರೀಕರಣ ನೀವು ಮಾಡ್ಕೊಂಡ್ರಿ ಅಂದ್ರ, ಹಾ ಸಾರ್ವಜನಿಕ ಸ್ಥಿರೀಕರಣ ಮಾಡ್ಕೊಂಡ್ರಿ ಅಂದ್ರ ಅಣ್ಣನ ಗತೆ ನೀರಿನ ಅವಶ್ಯಕತೆನೂ ಬೀಳುದಿಲ್ಲ.
ಬಟ್ ರೈತರಿಗೆ ಆ ಪರಿಸ್ಥಿತಿ ಬಂದದಲ್ರಿ, ಅದಕ್ಕೆ ಹಂಗ್ ಮಾಡ್ತಾರ ಅವ್ರು ಅಷ್ಟೇ.
ಪ್ರತಿಯೊಂದನು ಅಣ್ಣ ಹಿಂಗ ಡ್ರಾಪ್ ಡ್ರಾಪ್ ಎಲ್ಲಾರ ಅದಾವನ್ರಿ ಡ್ರಾಪರ್ ನೋಡಿ ಬಂದಿದ್ರ ನೀವು ನೋಡ್ರಿ, ನೀವ ವಿಡಿಯೋ ಮಾಡ್ರಿ ಎಷ್ಟೋ ಸಲ.
ಇಲ್ಲ ಇಲ್ಲ
ಹಾ ಎಷ್ಟು ಗಿಡಕ್ಕೆ ನೀರ್ ಹಾಕಕ್ ಸಾಧ್ಯ ಐತಿ? ಹಾ ಯಾವ ಗಿಡ ಸ್ವರ್ಗ್ಯಾವ? ಹಾ
ಅಂದ್ರೆ ಪ್ರಕೃತಿ ತನ್ನನ್ನು ಕಾಪಾಡ್ಕೊಳ್ಳೋ ತನ್ನ ಗುಣ ಎಲ್ಲವನ್ನೂ ಹೊಂದಿದೆ, ನಾವು ಅದ್ರ ಮೇಲೆ ಹೇರ್ತಾ ಇದೀವಿ ಅಂತ ಅನಿಸ್ತಾ ಇದೆ.
ಹೌದು, ನಾವು ಭೂಮಿ ತಾಯಿಗೆ ಅವಳ ಕೆಲಸ ಮಾಡ್ಲಿಕ್ಕೆ ಬಿಟ್ಟು, ಹಾ ನಮಗೆ ತಾಳ್ಮೆ ಬೇಕು, ತಾಳ್ಮೆ ಬೇಕು.
ಸಹನ ಶಕ್ತಿ ಬೇಕು, ತಾಳ್ಮೆ ಬೇಕು.
ಅವಳಿಗೆ ಅವಕಾಶ ಕೊಟ್ರೆ ಸಾಕು.
ಇದು ಒಂದ ದಿವಸದ ಒಂದ ದಿವಸದ ನಿರ್ಮಾಣ ಆಗಿಲ್ಲ, ಇಪ್ಪತ್ತೇಳು ವರ್ಷ ಆತು, ಇಪ್ಪತ್ತೆಂಟು ವರ್ಷ ಆತು ನಿರ್ಮಾಣ ಆಗ್ಲಿಕ್ಕೆ.
ಹಾ
ಒಂದು ಸಲ ನಿರ್ಮಾಣ ಆತಂದ್ರ ಈ ಬರೇ ಎಂಜಾಯ್ ಮಾಡೋದು ಅಷ್ಟೇ ಕೆಲಸ, ಬೇರೆ ಏನೂ ಇಲ್ಲ.
ನೀವು ಬರ್ರಿ, ನೀವೇನಾದ್ರೂ ಮಾಡಿರಿ ಮೇಡಮ್?
ನೀವು ನೀವು ಪ್ಲೀಸ್ ಹೇಳಿ.
ನಾವೇನಿಲ್ರಿ ಏನಿಲ್ರಿ ಮನಿ ಒಳಗ್ ಕೈ ತೋಟ ಮಾಡಿದ್ವಿ.
ಹಾ,
ಇದು ಕರಿಬೇವು, ಪೇರು ಗಿಡ, ಚಿಕ್ಕು ಗಿಡ.
ಮನಿ ಒಳಗಡೆ ಅಂದ್ರೆ ಎಷ್ಟು ಜಾಗ?
ನಮ್ದು ನಾಲ್ಕು ಗುಂಟೆ ಐತ್ರಿ ಜಾಗ.
ಹಾ ಹಾ
ನಾವು ಸ್ವಲ್ಪ ಮನಿ ಕಟ್ಕೊಂಡಿದೀವಿ, ಉಳ್ದಿದ್ದೆಲ್ಲ ಒಂದ್ ಸ್ವಲ್ಪ ಲಾನು, ಒಂದ್ ಸ್ವಲ್ಪ ಪಪ್ಪಾಯ ಗಿಡ, ಪೇರು ಗಿಡ, ಆಮೇಲೆ ಬಾರಿ ಇದು ಚಿಕ್ಕು ಗಿಡ, ಎಲ್ಲಾ ತರ ಮಾವಿನ ಗಿಡ, ಎಲ್ಲಾ ತರ.
ಹಾ ಹಾ ಬರೇ ಇನ್ನು ಉಳಿದ ಮೂರು ಗುಂಟೆಯಲ್ಲಿ.
ಹಾ, ಮೂರ್ ಗುಂ ಮೂರ್ ಗುಂಟೆ ಇಲ್ಲ ಸರ್, ಓನ್ಲಿ ಬಿಟ್ಟಿದ್ ಒಂದ್ ಗುಂಟ ಅಷ್ಟ್ ಬಿಟ್ಟಿವಿ.
ಹಾ
ಅಷ್ಟ್ರೊಳಗೇನೆ ಅಷ್ಟೆಲ್ಲ ಆ ತರ ದೇವ್ರಿಗೆ ಪೂಜಾಕ್ ಹೂ ಬೆಳೆದಿವಿ.
ಹಾ
ಆಮೇಲೆ ಪಪ್ಪಾಯ, ಎಲ್ಲಾ ತರ ಹಣ್ಣು, ಒಟ್ಟು ತರ ಹಣ್ಣು.
ಹ್ಮ್
ಆಮೇಲೆ ಮತ್ತ ಇದು ಬದ್ನಿ ಗಿಡ, ಮತ್ತೆ ಇನ್ನೊಂದು ಟೊಮೆಟೊ, ನ್ಯಾಚುರಲ್ ಟೊಮೆಟೊ ಬರ್ತದಲ್ಲ, ಬೀಜ ಬಿದ್ದರೆ ತಾನೇ ಎದ್ದು ಬರ್ತದೆ, ಸಣ್ಣ ಸಣ್ಣದು ಇಷ್ಟಿಟ್ಟೆ ಆಗ್ತದೆ ಬಾರಿಕಾಯಿ ಹಂಗ, ಆ ಚೆರ್ರಿ ಟೊಮೆಟೊ ಅಂತಾರ ಅದನ್ನ.
ಹ್ಮ್ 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 ಹ್ಮ್
ಆಮೇಲೆ ಮೆಣಸಿ ಗಿಡ ಬೆಳಿತೀವಿ. ಇಷ್ಟೆಲ್ಲ ಇಷ್ಟೇ ಒಂದು ಇವ್ರದ್ದು ಎಷ್ಟು ಐತಲ್ಲ, ಇಷ್ಟ ಇಷ್ಟರ ಇಷ್ಟರಲ್ಲೇನೆ ಒಂದು ಹತ್ತು ಬದ್ನಿ ಗಿಡ, ಹತ್ತು ಟೊಮೆಟೊ ಗಿಡ, ಹತ್ತು ಮೆಣಸಿನ ಗಿಡ ಬೆಳಿತೀವಿ.
ಇಷ್ಟ.
ಆಮೇಲೆ ಈ ಸದ್ ರೀಸೆಂಟ್ ಈ ಸದ್ ನೋಡ್ಬೇಕಂದ್ರೆ ನನಗೆ ಅಲ್ಲಿ ತಿಪ್ರಿಕಾಯಿ ಅಂತಾರೆ, ತುಪ್ರಿಕಾಯಿ, ತಿಪ್ರಿ, ಹಾ ಅದು ಐತಿ.
ಹಾ, ತುಪ್ರಿಕಾಯಿ. ಹಾ ಹಾ ಹಾ
ಹಾಗಲ್ ಗಿಡ, ಕರಿಬೇವು ಗಿಡ ಅದ ಫಸ್ಟ್ ಕ್ಲಾಸ್, ಬಾಳಿ ಗಿಡ ಅದ, ಬಾಳಿ ನಾಲ್ಕು ಥರ ಇದೆ.
ಓ ಅಂದ್ರೆ ನೀವು ಹೊರಗಡೆ ಏನು ಕೊಳ್ಳಂಗಿಲ್ಲ ಅಂದ್ರೆ?
ಅಷ್ಟೇ ಇರ್ಲಿ. ಹಾ, ತಗೊಳ್ಳೋದಿಲ್ರಿ, ನಾವೇ ಬೆಳಿತೀವಿ. ಆದ್ರೆ ಈಗೆಲ್ಲ ಬಾಳಿಕಾಯಿಗೆ ಅದೊಂದು ಯಾವ್ದೋ ಆಸಿಡ್ ಹಚ್ತಾರಂತ, ಅದು ಬೆಳಗಾಗೋದ್ರಾಗೆ ಹಣ್ಣು ಆಗ್ತದ.
ಹಾ
ಬಟ್ ನಮ್ಮಲ್ಲಿ ಹಂಗಿಲ್ಲ, ನಾವೇ ಹಿಂಗ್ ಹರ್ಕೊಂಡ್ ಹಿಂಗ್ ತಿಂತೀವಿ.
ಹೌದಾ? ಹಾ ಹಾ ಹಾ
ಸೀತಾಫಲ ಗಿಡ ಅದಾವು, ಎಲ್ಲಾ ತರ ಗಿಡ ಹಣ್ಣು ಎಷ್ಟು ಸಾಧ್ಯದ ಅಷ್ಟು ಮಾಡೀವಿ.
ಹಾ ಅರೆ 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 ಅರೆ. ಅದ್ ನಿರ್ವಹಣೆ ಹೆಂಗ್ ಮಾಡ್ತೀರಿ? ಬಹಳ ಜನಕ್ಕೆ ಅದೊಂದು ಇರುತ್ತೆ, ಇದ್ನ ಹಾಕಿ ತಲೆನೋವಪ್ಪ ಅಂತಾರೆ.
ನಿರ್ವಹಣೆ ಏನು ಇಲ್ಲ ರೀ.
ಹಾ
ಒಟ್ಟ ವರ್ಷಕ್ಕೊಮ್ಮೆ ಒಂದ್ ಟ್ರ್ಯಾಕ್ಟರ್ ತಿಪ್ಪಿ ಗೊಬ್ಬರ ಕೊಂಡು ತಗೊಂಬರ್ತೀವಿ. ನಮಗಿಲ್ಲ ಅದು ಮಾಡ್ಲಿಕ್ಕೆ ಆಗಲ್ಲ, ಆಕಳು ಸಾಕ್ಲಿಕ್ಕೆ ಆಗಲ್ಲ, ಅದನ್ನ ಮೇಂಟೈನ್ ಮಾಡಕ್ ಆಗಲ್ಲ ಅಂತ ಹೊರಗಿಂದ ತರ್ತೀವಿ.
ಅಷ್ಟ್ ಬಿಟ್ರೆ ಇನ್ನೇನಿಲ್ಲ,
ಅಷ್ಟು ಬಿಟ್ರೆ ಏನು ಮಾಡಲ್ಲ. ಬಟ್ ಒಂದ್ ದಿನ ಬಿಟ್ಟು ಒಂದಿನ ನೀರ್ ಬಿಡ್ತೀವಿ.
ಹಾ ಮುಗ್ದೋಯ್ತು.
ಅದ್ರ ಬಿಟ್ರೆ ಏನೇನು ಒಂದ್ ದಿನ ಔಷಧ ಹೊಡೆದಿಲ್ಲ ನಾವು, ಇಲ್ಲಿ ತನಕ ಹೊಡೆದಿಲ್ಲ.
ಹ್ಮ್
ನಾವು ಹತ್ತು ವರ್ಷ ಆಯ್ತು, ಒಂದ್ ದಿವ್ಸ ಔಷಧ ಹೊಡೆದಿಲ್ಲ ಯಾವ್ದಕ್ಕೂ.
ಹ್ಮ್ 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 ಈಗ ನಿಮ್ಗೆ ಹೆಚ್ಚಾಗಿದ್ವಿ ಏನಾರು ಮತ್ತೆ ಕೊಡ್ತೀರೇನು?
ನಿಂಬೆ ಗಿಡನೂ ಐತಿ ಅದ್ರಾಗ, ಇನ್ಕ್ಲೂಡಿಂಗ್ ನಿಂಬೆ ಗಿಡ ಎಲ್ಲ ತರ.
ಹಾ ಹೊರಗಡೆ?
ಎಲ್ಲ ಫ್ರೆಂಡ್ಸ್ ರೀ ಇದಾರಲ್ಲ, ಎಲ್ಲ ಫ್ರೆಂಡ್ಸ್ ಓಣಾಗಿನವ್ರು ಎಲ್ಲಾರು ತಿಂತಾರ, ಆರಾಮ್ ಹೇಳ್ತಾರ ಅವರು, ಏ ಇಲ್ಲ ಚಲೋ ಇತ್ತು ಅಂತ ಹೇಳಿ.
ಹಾ ಏ ಭಾಳ ಮಸ್ತ್.
ಹಾ ಬರ್ರಿ, ನಮ್ದು ವೈದ್ಯ ಮಠ ಕಾಂಪ್ಲೆಕ್ಸ್, ಸಿಲ್ವರ್ ಆರ್ಚರ್ಡ್.
ಏ ನಿಮ್ ಇದಕ್ಕೊಮ್ಮೆ ಭೇಟಿ ಕೊಡ್ಬೇಕು. ಎಲ್ಲಿ ಅದ? ಎಲ್ಲಿ? ಇಲ್ಲೇ ಧಾರವಾಡ?
ಹಾ, ಧಾರವಾಡ.
ಹೌದನ್ರಿ?
ಹಾ ಬರ್ರಿ ಬರ್ರಿ.
ಏ ಒಂದ್ಸಲ ಭೇಟಿ ಕೊಟ್ಟು ತೋರ್ಸಿ, ಮಜಾ ಐತಿ ಇವ್ರದ್ದು.
ಬರ್ರಿ.
ಇಲ್ಲಿಗೆ ಬಂದಿದ್ದು ಹೆಂಗ್ ಅನ್ಸುತ್ತೆ?
ನಾವು ಈಗ ಎರಡ್ ಮೂರ್ ಸರಿ ಆಯ್ತ್ರಿ ಬಂದೀವಿ. ಡಾಕ್ಟರ್ಸ್ ಅವ್ರದ್ದು ಮೊದಲಿಂದನೂ ಬರ್ತಾ ಇರ್ತೀವಿ.
ಹ್ಮ್
ನ್ಯಾಚುರಲ್ ಬಂದು ಇಲ್ಲಿ ಏನಿರ್ತಾವ ಇದು ನಾವು ಹಚ್ತೀವಿ.
ಹ್ಮ್
ಮತ್ತೆ ಇಲ್ಲಿ ಬಂದ್ರೆ ಒಂಥರ ಖುಷಿ ಬೇರೆ. ಈ ಮತ್ತೊಂದು ಹೊಸ ಈಗ ಇವತ್ತು ಕಲ್ತೀವಿ, ಕಾಡನ್ನ ಅಜ್ಜಿದ ಮಡಿಲು ಅಂತ ಹೇಳಿದ್ರಲ್ಲ, ಅದನ್ನ ನಾವು ಗೊತ್ತೇ ಇರ್ಲಿಲ್ಲ, ಕಸ ಅಂತೆ ತೆಗೆದು ಹೋಗಿದೀವಿ ಇಷ್ಟು ದಿನ.
ಹ್ಮ್ ಹ್ಮ್
ಈ ಕಸನಲ್ಲ ಇನ್ನು ಮತ್ತೆ ಅದೊಂದು ಸೊಪ್ಪು ಮಾಡ್ಕೊಂಡು ತಿಂತೀವಿ ಅಷ್ಟೇ. ಈಗ ಅದೊಂದು ಹೊಸದು, ಅದನ್ನು ಖುಷಿ. ಈಗ ಇಷ್ಟು ದಿನ ಇದು ಇಷ್ಟು ತಿಂದಿದ್ದೀವಿ, ಹಣ್ಣದ ಬಗ್ಗೆ ಗೊತ್ತಿತ್ತು, ಈಗ ಸೊಪ್ಪು ಬಗ್ಗೆನೂ ಗೊತ್ತಾಯ್ತಲ್ಲ, ಯಾವುದು ಒಗೆಯುವುದೇ ಇಲ್ಲ ಇನ್ನ.
ಓಕೆ. ಹ್ಮ್ ಆಮೇಲೆ ಇನ್ನೊಂದು ಭಾಳ ಇಂಪಾರ್ಟೆಂಟು, ಮನೆಯಲ್ಲಿ ಅದೇ ಇದರಲ್ಲಿ ಇದ್ದು ಇದ್ದು ಅದೇ ಪರಿಸರ, ಅದೇ ಇದು ಸ್ಟ್ರೆಸ್ಸು, ಒಂದಿಷ್ಟು ಹೊರಗೆ ಬಿಡ ಅಂದ್ರೆ ವಾತಾವರಣನೂ ಬೇರೆ ಆಗುತ್ತೆ, ಜನಸಂಪರ್ಕ ಬೆಳೆಯುತ್ತೆ, ಆ, ಪ್ರಕೃತಿ ಸಂಬಂಧ ಬೆಳೆಯುತ್ತೆ.
ಹೌದು ಹೌದು, ಅದು ನಿಜ ರೀ ಅದು.
ಹಾ
ಬಟ್ ನಮ್ಮಲ್ಲಿ ಮನೆಯೊಳಗು ಈ ತರಾನೇ ಇಷ್ಟಂತಿಲ್ಲ, ಬಟ್ ಆ ಸರೌಂಡಿಂಗ್ ಒಳಗೆ ಎಷ್ಟು ಬೆಳಿಬೇಕು ಅಷ್ಟು.
ಹ್ಮ್
ಸಾಯಂಕಾಲ ಒಂದೆರಡು ಸರ್ ಹೇಳ್ದಂಗ ಅವು ಬತ್ತಿ ಚೇರ್ ಗೀರ್ ಅದಾವ, ಅವು ತಗೊಂಡ್ ಕೂತ್ ಆರಾಮ್ ಎಂಜಾಯ್ ಮಾಡ್ತೀವಿ. ಈಗ ಮಾವಿನ ಗಿಡ ಫುಲ್ ಹೂ ಬಿಟ್ಟದ, ಅದು ಸ್ಮೆಲ್ಲು ಚೆನ್ನಾಗಿ ಬರ್ತದ.
ಹಾ ಓಕೆ.
ಅದನ್ನ ಒಂದು ನೋ ನೋಡೋದು ಬೆಳಗ್ಗೆ ಎದ್ದ ತಕ್ಷಣ ಅದನ್ನ ನೋಡು ಫಸ್ಟ್, ಯಾವ ಹೂ ಬಿಟ್ಟಾವ ಯಾವ ಇಲ್ಲ, ಅದೊಂದು ಆ ಫೀಲಿಂಗ್ ನಾವು ಹೇಳಕ್ಕಾಗಲ್ಲ, ಅದನ್ನ ಅವ್ರು ಮಾಡೇ ನೋಡ್ಬೇಕು ಅದನ್ನ, ಅಷ್ಟು ಚೆನ್ನಾಗಿದೆ.
ಅದ್ಭುತ, ಬಹಳ ಖುಷಿ ಆಯ್ತು.
ಹಾಂ.
ಹಾಕಿ ಸೊಪ್ಪು ಹಾಕ್ಬಿಡಿ. ಸೊಪ್ಪು ಅದು ಎರಡು ಜೊತೆ ಚೆನ್ನಾಗಿ ಒಟ್ಟಿಗೆ ಬೇಯಬೇಕದು.
ಮತ್ತೆ ಮೂರು ನಾಲ್ಕು ಇಲ್ಲಿ ಇನ್ನೊಂದು
ನೋಡ್ರಿ ಗಿಣ್ಣ ಹೆಂಗಾಯ್ತು, ಎಷ್ಟ್ ಚಂದ ಆಯ್ತು ನೋಡ್ರಿ ಗಿಣ್ಣ.
ಹ್ಮ್ ಗಿಣ್ಣನ ಅದು?
ಹಾ, ಅವಲಕ್ಕಿ ಗಿಣ್ಣ ರೀ.
ಹಾ, ಅವಲಕ್ಕಿ ಗಿಣ್ಣ.
ಹಾ, ಎಮ್ಮೆ ಹಾಲಿತ್ರಿ.
ಹೇ ಏ ಹೆಂಗ್ ಸರ್ ಅದು ಅವಲಕ್ಕಿ ಗಿಣ್ಣ? ನಾನು ಹೊಸದಾಗಿ ಕೇಳ್ತಾರೆ ಸರ್ ಅದು.
ಹಾಲು ಇದೆಯಲ್ಲ ಅದು ಎರಡು ಮೂರು ನಾಲ್ಕು ದಿನ ಏನಾಗತ್ತೆ, ಅವು ಇದ್ರ ಗಿಣ್ಣ ಮಾಡ್ತೀವಿ, ಗಟ್ಟಿ ಗಿಣ್ಣ ಮಾಡ್ತೀವಿ, ಗಟ್ಟಿ ತರ ಬರ್ತದೆ.
ಹಾ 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 ಹಾ
ಸೊ ನಾಲ್ಕು ದಿನ ಆದ್ಮೇಲೆ ಏನಾಗುತ್ತೆ, ಅದು ಒಡಿತಾ ಹೋಗುತ್ತೆ ಹಾಲು, ಗಟ್ಟಿ ಬರಲ್ಲ.
ಹಾ ಹಾ
ಸೊ ಅವಾಗ ಏನ್ ಮಾಡ್ತೀವಿ, ಅದಕ್ಕೆ ಅವಲಕ್ಕಿ ಅಥವಾ ಪುರಿ ಹಾಲನ್ನ ಹಿಂಗೆ ಬಿಸಿ ಮಾಡ್ತಾ ಹೋದಂಗೆ ಒಡಿತದೆ ನೋಡಿ ಹಾಲು.
ಹಾ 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 ಹಾ
ಒಡೆದೈತಲ್ಲ, ಆ ಒಡೆದಾಗ ಅದಕ್ಕೆ ಬೆಲ್ಲ ಹಾಕೋದು.
ಓ ಹೋ ಹೋ ಹೋ
ಸ್ವಲ್ಪ ಬೆಲ್ಲ ಹಾಕಿ ಹೊಡಿತಾ ಹೋಯ್ತು ಅಂತ ಹೇಳಿದ್ರೆ ನಿಮ್ಮ ಬೆಳಗಾಂ ಕುಂದೈತಲ್ರಿ, ಇದೆ ರೀ ಕುಂದ.
ಹಾ ಹಾ
ಪೂರ ಡ್ರೈ ಮಾಡಿದ್ರೆ ಇದೇ ಕುಂದ ಆಗ್ತದ್ರಿ.
ಹಾ ಏನು ಸರಳ ಹೇಳ್ಬಿಟ್ರಪ್ಪ ಇದು.
ಎಷ್ಟು ಬಹಳ ಸಣ್ಣ ನೋಡ್ರಿ, ಕಾಣ್ತಾ ಇದೆಯಲ್ಲ ನಿಮ್ ಕುಂದ ಇದೆ ಇದು
ಹಾ ಹಾ
ಅಲ್ಲ, ನೀವೊಂದು ಗಿಣ್ಣಿಂದ ವಿಡಿಯೋ ಮಾಡಿದ್ರಲ್ವಾ ನೀವು?
ಬರ್ತದಲ್ಲ. ಹಾ ಹಾ
ಹೌದು ಹೌದು ಹೌದು.
ಅದು ಫಸ್ಟ್ ಡೇ ಹಾಲು ಸೆಕೆಂಡ್ ಡೇ ಹಾಲ್ಗೆ ಆ ಥರ ಗಟ್ಟಿ ಆಗುತ್ತೆ.
ಹಾ
ಹ್ಮ್ ಹ್ಮ್
ಇದು ನೆಕ್ಸ್ಟ್ ಎರಡು ಮೂರು ನಾಲ್ಕನೇ ದಿವಸದಲ್ಲಿ ಬರ್ತದಲ್ಲ, ಅಪ್ ಟು ಒಂದು ವಾರ ತನಕ ಆಗುತ್ತಲ್ಲ, ಒಂದು ವಾರ ತನಕ ಆಗುತ್ತೆ.
ಹ್ಮ್ ಒಂದ್ ವಾರ ಒಂದ್ ವಾರ ಏಳೆಂಟು ದಿನದವರೆಗೂ.
ಆ ಹಾಲನ್ನ ಈ ಕಾಸ್ಬಿಟ್ಟು ಹಿಂಗೆ ತಿರುಗಿಬಿಟ್ರೆ ಈ ತರ ಒಡ ಒಡಕ ಆಗುತ್ತೆ ಅದು.
ಹಾ
ಹ್ಮ್
ಅದಕ್ಕೆ ಬೆಲ್ಲ ಹಾಕೊಂಡು ಒಳ್ಳೆ ಟೇಸ್ಟ್ ಇರುತ್ತೆ ಅದು, ಅದಕ್ಕಿಂತ ಟೇಸ್ಟ್ ಇರುತ್ತೆ ಇದು.
ಹಾ ಬೇಕಿದ್ರೆ ಪುರಿ ಹಾಕ್ಕೋಬೋದು, ಮಂಡಕ್ಕಿ
ಹಾ ಹಾ
ಪುರಿ ಹಾ ಮಂಡಕ್ಕಿ ಹಾಕ್ಬೋದು.
ಮಂಡಕ್ಕಿ ಹಾಕ್ಬೋದು, ಇಲ್ಲ ಸ್ವಲ್ಪ ಅವಲಕ್ಕಿ ಹಾಕ್ಬೋದು.
ಇವರು ಅವಲಕ್ಕಿ ಹಾಕಿದಾರೆ, ಅವಲಕ್ಕಿ ಹಾಕಿದ್ರೆ ಗೊತ್ತಿರ್ಲಿಲ್ಲ.
ಜಾಸ್ತಿ ಜನ ಇದ್ದಾಗ ಕಡಿಮೆ ಇದೆ ಅಂದ್ರೆ ಹಾಕ್ಬೋದು.
ಹಾ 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 ಹಾ
ಏನು ಹಾಕ್ಲಿಲ್ಲ ಅಂತಂದ್ರೆ ಬೆಳಗಾಂ ಕುಂದ ಆಯ್ತದೆ.
ಹಾ,
ಹಾ ಓಕೆ.
ನೀರು ಹೋದ್ರೆ ಸಾಕಲ್ಲ, ನೀರಿನ ಅಂಶ ಹೋದ್ರೆ ನೋಡಿದ್ರಲ್ಲ ಕುಂದ ಸೇಮ್, ಬೇರೆ ಏನಿಲ್ಲ.
ಹಾ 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 ಓಕೆ. ಹಾ
ಕುದೀತಾ ಕುದೀತಾ ಅದು ಗಟ್ಟಿ ಆಗ್ತಾ ನೀರು ಹೋಗ್ಬಿಡುತ್ತೆ.
ಒಂಚೂರು ನಾವು ಅದಕ್ಕೆ ಏಲಕ್ಕಿ ಮತ್ತೆ ಶುಂಠಿ ಪುಡಿ ಹಾಕಿ ಅಂತ ಹೇಳ್ತೀವಿ,
ಶುಂಠಿ ಬೇಳೆ
ಹ್ಮ್
ದೋಷ ನಿವಾರಣೆ ಮಾಡುತ್ತೆ ಅಂತ ಹೇಳಿ. ದೋಷ ಅಂದ್ರೆ ಏನಲ್ಲ, ಸ್ವಲ್ಪ ಶೀತ ಇರ್ತದಲ್ಲ ಇದು
ನೆಗಡಿ ಆಗುತ್ತೆ, ಶೀತ
ಶೀತ ಹಾ
ಈ ಹಾಲು, ಹಂಗಾಗಿ ಅದಕ್ಕೊಂಚೂರು ಏಲಕ್ಕಿ ಶುಂಠಿ ಬಿದ್ರೆ ಶೀತ ಹೊಡಿತದೆ.
ಹ್ಮ್
ಬಸ್ಸಾರು ಮಾಡ್ತಾ ಇದ್ದೆ ನಾವು, ಚಾಯ್ ಮಾನ್ಸದ್ದು.
ಹಾ ಹಾ ಬಸ್ಸಾರು.
ಹಾ, ಬಸ್ಸಾರು ಅಂತೇಳಿ ನಮ್ಮ ಮಂಡ್ಯ ತುಮಕೂರು ಕಡೆ ಬಸ್ಸಾರು ಅಂತೀವಿ.
ಹ್ಮ್ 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 ಹ್ಮ್
ಆ ಮಂಡ್ಯ ಕಡೆ ಹೋದ್ರೆ ಆ ಇದು ಹೇಳ್ತಾರೆ ಅವ್ರು, ಎಂಥದ್ದು ಹ್ಮ್ ಎಂಥದ್ದು ಸೊಪ್ಪು ಸಾರು ಹೇಳ್ತಾರೆ ಅವರು,
ಬೇಳೆ ಹಾಕಿದಾರ? ಓ, ಹೆಸರು ಕಾಳು,
ಉಪ್ಸಾರು.
ಉಪ್ಸಾರು ಹೇಳ್ತಾರೆ. ಹಾ, ಉಪ್ಸಾರು ಸೊಪ್ಪು ಎಲ್ಲ ಇದಲ್ಲ.
ಹಾ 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 ಹಾ
ಹಾ, ಇದನ್ನು ಕಾಳು ಮತ್ತೆ ಎರಡು ಒಟ್ಟಿಗೆ ಹಾಕಿದ್ದೀವಿ.
ಏನ್ ಕಾಳು ಹಾಕಿರಿ ಅದಕ್ಕೆ?
ಹೆಸರು ಕಾಳು ಹಾಕಿದ್ದೇವೆ.
ಹೆಸರು ಕಾಳು, ಹೆಸರು ಕಾಳು
ಹೆಸರು ಕಾಳು.
ಹಾ, ಹೆಸರು ಕಾಳು ಮತ್ತೆ ಚಾಯ್ ಮಾಂಸ ಸೊಪ್ಪಿದೆಯಲ್ಲ, ಹಾ, ಎರಡೂ ಹಾಕಿದ್ದೇವೆ.
ಹೆಸರು ಕಾಳು. ಹಾ ಚಾಯ್ ಮಾಂಸ ಸೊಪ್ಪು ಎರಡು.
ಎರಡು
ಹಾ ಇವು ಹುರಿದಿರೇನೆ?
ಹೆಚ್ಚು ಏನು ಹುರಿದಿಲ್ಲ
ಹೆಸರು ಗಿಸರು ಹುರಿದಿರೇನೆ? ಇಲ್ಲ
ಇಲ್ಲ,
ಹುರಿದಿಲ್ಲ,
ಇಲ್ಲ, ಹಸಿದೆ.
ಹಸಿದೆ.
ಹಸಿದೇನೆ,
ಹ್ಮ್,
ಹಾ ಹಾ ಹಾ
ಒಣಗಿದ್ ಒಣಗಿದ ಕಾಳನೆ.
ಒಣಗಿದ್ದು
ಓಕೆ.
ಅಂದ್ರೆ
ಹಾ ಹಾ
ನೆನ್ಸಾಕಿದ್ರೆ ಬೇಗ ಬೇಯ್ತದೆ.
ಅಲ್ಲಲ್ಲ, ಇದಕ್ಕೆ ನೆನೆಸ್ಬಾರ್ದು.
ಹಾ ಹಾ
ಆ ಕಾಳು ಬೇಯಷ್ಟು ಸೊಪ್ಪು ಬೇಯಬೇಕು. ನಾ ಹೇಳ್ದೆ ಅದು ಫಾರ್ಟಿ ಪರ್ಸೆಂಟ್ ಪ್ರೋಟೀನ್ ಇರ್ತದೆ.
ಹಾ ಹಾ
ಆಮೇಲೆ ಕೆಲವರು ತಗೊಂಡೋಗಿ ಆಚೆಗೆ ಸುರಿರಿ ಬಸ್ಸಿರಿ ಎಲ್ಲ ಹೇಳ್ತಾರಲ್ವಾ,
ಹಾ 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 ಹಾ.
ಹಾ
ಅದು ಆಗ್ಬಾರ್ದು ಹೇಳಿದ್ರೆ ಅಷ್ಟು ಚಂದ ಬೇಯಿಸಿದ್ರೆ ನಾವು ತಿನ್ನೋ ಅದಕ್ಕೆ ಬರುತ್ತೆ,
ಹಾ ಹಾ
ಓ, ಅಂದ್ರೆ
ಓ
ಸರಿನಾ? ಆ ಕಾಳು ಬೇಯುವಷ್ಟರೊಳಗೆ ಆ ಸೊಪ್ಪು ಬೇಯ್ತದೆ. ಸೊ ಅವಾಗ ನಮ್ಗೆ ತಿನ್ಲಿಕ್ಕೆ ಯೋಗ್ಯ ಇರ್ತದೆ.
ಈ ಬೇರೆ ಸೊಪ್ಪು ನಂಗೆ ಸ್ವಲ್ಪ ಹಾಕಿ ಕುದಿಸಿ
ಅಂದ್ರೆ ಕ
ಆ ಸ್ವಲ್ಪ ಹಾಕಿ, ಹಾ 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 ಹಾ
ಹಂಗಲ್ಲ ಅದು. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸೊಪ್ಪು ಅಷ್ಟು ಗಟ್ಟಿ ಇದೆ ಅನ್ನಂಗಾಯ್ತು.
ಅಷ್ಟು ಹಾರ್ಡ್ ಇದೆ ಸೊಪ್ಪದು.
ಹಾ, ಸರಿ ಸರಿ ಸರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಫಾರ್ಟಿ ಪರ್ಸೆಂಟ್ ಪ್ರೋಟೀನ್ ಇರುತ್ತೆ ಅದರಲ್ಲಿ,
ಹ್ಮ್
ಹಾ ಹಾ ಹಾ
ಗಟ್ಟಿ ಆಗತ್ತೆ ಸೊಪ್ಪದು.
ಓಕೆ.
ಹಾ ಹಾ
ಈಗ ಇದ್ರೊಳಗಡೆ ಅದು ಚೆನ್ನಾಗಿ ಬೇಯ್ತು. ಈಗ
ಹಾ
ಹಾ, ಆ ಕಾಳಿನ ಜೊತೆಗೆ ಅದು ಬೇಯ್ತದೆ.
ಇದು ಬೆಂದದ್ದನ್ನ ಬಸ್ಕೊಳ್ಳೋದು. ಹ್ಞೂ
ಹಾ
ಅಂದ್ರೆ ಜಸ್ಟ್ ನುಗ್ಗಿ ಸೊಪ್ಪು ಮಾಡ್ತೀವಲ್ಲ ಆ ಟೈಪ್ ಅನ್ನ.
ಹಾ, ಬಸ್ಸಾರು
ಹಾ ಇದಾದ್ಮೇಲೆ ಏನೇನು ಪ್ರೊಸೆಸ್ ಹೇಳ್ಬಿಡ್ರಿ ಅದ. ಈಗ ಆಯ್ತಾ?
ಇದಾದ್ಮೇಲೆ ಅಲ್ಲಿ ಮೇಡಮ್ ಮಾಡ್ತಾ ಇದಾರೆ ಅಲ್ಲಿ ನೋಡಿ, ಇಲ್ಲಿ ಆ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಸುಟ್ಕೋಬೇಕು ಅದನ್ನ.
ಏನ್ ಮಾಡ್ತಾ ಇದಾರೆ? ಹಾ ಈರುಳ್ಳಿ. ಹಾ ಹಾ ಓಕೆ.
ಇಲ್ಲಿ ಹುರ್ಕೊಂತೀವಿ ಈಗ, ಯಾಕಂದ್ರೆ ಒಲೆಗಳಿಲ್ಲಲ್ಲ, ಕೆಂಡ ಇದ್ರೆ ಸುಟ್ಕೊಂಡ್ರೆ ತುಂಬಾ ಪರಿಮಳ ಬರುತ್ತೆ ರುಚಿ.
ಹಾ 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 ಹ್ಮ್
ಸೊ ಅದಕ್ಕೆ ಸ್ವಲ್ಪ ಜೀರಿಗೆ ಕಾಳುಮೆಣಸು ಹಾಕ್ತಾರೆ, ಮತ್ತೆ ಮೆಣಸಿನ್ಕಾಯಿನ ಅದರಲ್ಲೇ ಹಾಕಿರ್ತಾರೆ. ಹುರ್ದಿರೋದನ್ನೆಲ್ಲ ಮಿಕ್ಸಿಗೆ ಹಾಕೋದು.
ಹ್ಮ್
ಆ ತಿಳಿ
ಈ ರಸ ಇರುತ್ತಲ್ಲ, ಈ ರಸನ ಅದಕ್ಕೆ ಪಲ್ಟಾಯಿಸಿದ್ರೆ ಬಸ್ಸಾರಾಗೋಯ್ತು.
ಹ್ಮ್ ಓಕೆ.
ಏನು ಒಗ್ಗರಣೆ ಏನು
ಯಾವ ಒಗ್ಗರಣೆ ಕೊಡಲ್ಲ ಬಸ್ಸಾರಿಗೆ. ಇದಕ್ಕೆ ಬೇಕಾದ್ರೆ ನೀವು ಕಾಳಿ ಬೇಕಾದ್ರೆ ಒಗ್ಗರಣೆ ಕೊಡ್ಬೋದು.
ಒಗ್ಗರಣೆ ಆಮೇಲೆ ಅದು
ಹ್ಮ್
ಹಾ,
ಕಾಳಿಗೆ ಬೇಕಾದ್ರೆ ಒಗ್ಗರಣೆ.
ಓಕೆ
ಆಮೇಲೆ ನೀವು ಯಾವ ರುಚಿ ಬೇಕಾದ್ರೂ ಸಿಗತ್ತೆ ನಿಮ್ಗೆ, ಉಪ್ಪು ಖಾರ ಎಲ್ಲದೂ ಸಿಗತ್ತೆ.
ಓಕೆ. ಈಗ ಇದ್ರ ಜೊತೆಗೆ ಮೆನು ಏನೇನಿದೆ ಈಗ ಸದ್ಯಕ್ಕೆ?
ಇದಕ್ಕೆ ಮುದ್ದೆ
ಸಾರು, ಮುದ್ದೆ,
ಮುದ್ದೆ ಅನ್ನ
ಮುದ್ದೆ ಅನ್ನ ಸಾಂಬಾರು ಅನ್ನ, ಹಾಂ, ಮತ್ತೆ ಜೊತೆಗೆ ಗಿಣ್ಣ ಸ್ವಲ್ಪ ಜೊತೆಗಿದೆ.
ಮುದ್ದೆ, ಅನ್ನ, ಸಾಂಬಾರು, ಇದು ಗಿಣ್ಣ.
ಹಾಂ, ಇವತ್ತಿಂದು ತಂಬಳಿ ಮಾಡ್ಲಿಕ್ಕೆ ಅಂತ ಹೊರಟ್ವಿ, ಮಜ್ಜಿಗೆ ಇರಲಿಲ್ಲ, ಹಂಗಾಗಿ ನಾಳೆಗೆ ತಂಬಳಿಗಳು ನಾಳೆ ಮಾಡ್ತೀವಿ.
ಅದ್ಭುತ ಆಗತ್ತಲ್ರಿ. ಹಾ ಇಲ್ಲ, ಮತ್ ನಾಳೆ ತೋರಿಸ್ತೀನಿ ಅದನ್ನ.
ಹಾಂ ಹ್ಞೂ
ಅದ್ಭುತ.
ಸೊಪ್ಪಿನ ಜೊತೆಗೆ ಕಾಳು ಬೇಯ್ತದಂದ್ರೆ
ಹಾ
ಹ್ಞೂ
ಅದನ್ನ ತಿಂದು ನಾವೆಷ್ಟು ಗಟ್ಟಿ ಆಗ್ತೀವಿ ಅಂತ ಈ ಯೋಚನೆ ಮಾಡ್ಬೇಕು ಈಗ ನಾವು.
ಉಪ್ಪು ಹಾಕಿದಿರಲ್ಲ ಸ್ವಲ್ಪ.
ಅರ್ಧ
ಊಟ ಊಟಕ್ಕಲ್ಲ ಇದು, ರೇಷ್ಮೆಗಿನ್ನ ರೇಷ್ಮೆಗಿನ್ನ ಚೆನ್ನಾಗಿರ್ತದೆ ಇದು. ಬೂರ್ಗ ಅಂತ ಕರಿತೀವಿ, ಸಂಸ್ಕೃತದಲ್ಲಿ ಶಾಲ್ಮಲ ಅಂತ ಕರೀತಾರೆ. ಈಗ ನಮ್ಗೆಲ್ಲ ಮರಾಠಿ ಮೊಗ್ಗು ಅಂತ ತಿನ್ನಿಸ್ತಾ ಇದಾರಲ್ವಾ, ಸೊ ಇದ್ರ ಮೊಗ್ಗುಗಳೇ ಮರಾಠಿ ಮೊಗ್ಗು ಅಂತ ತಿನ್ನಿಸ್ತಾ ಇರೋದು ನಮ್ಗೆ.
ಹರಳದ್ಕಿಂತ ಮೊದ್ಲೇ ಮೊಗ್ಗು ಬಿಟ್ಟು
ಮೊಗ್ಗು ಬರ್ತದಲ್ಲ, ಮೊಗ್ಗನ್ನ ಬಿಡಿಸ್ಕೊಂಡು ನಮ್ಗೆ ಅದ್ರೊಳಗಡೆ ಮಿಕ್ಸ್ ಮಾಡಿ ಕೊಡ್ತಾ ಇದಾರೆ ಮರಾಠಿ ಮೊಗ್ಗು ಅಂತ. ದೊಡ್ಡ ಮರ ಆಗ್ತದೆ. ಹಾ, ಮತ್ತೆ ಸೊಪ್ಪೆಲ್ಲ ಮೇಕೆಗಳು ಕೆಲವು ತಿನ್ಸಿಕ್ಕೆ ಆಗ್ತದೆ ಇದು.
ಎಲೆ ಬಳ್ಳಿನಲ್ಲಿ ಬೆಳೀತಾರೆ.
ಹಾ, ಆಮೇಲೆ ಜೊತೆಗೆ ಇದು ನೈಟ್ರೋಜನ್ ಫಿಕ್ಸೇಷನ್ ಪ್ಲಾಂಟ್ಗಳು ಇವೆಲ್ಲ. ಇದು ಮತ್ತೆ ಆ, ಅಗಸೆ ಅಂತ ಹೇಳ್ತೀನಲ್ಲ, ಅಗಸೆ ಇದನ್ನ ಹಾಕಿದ್ರೆ ನೈಟ್ರೋಜನ್ ಏನಿದೆಯಲ್ಲ, ಆ ಬಳ್ಳಿಗಳು ಬೇಕಾದ ನೈಟ್ರೋಜನ್ ಅನ್ನ ಹೀರಿ ಕೊಡ್ತದೆ. ಅದಕ್ಕೆ ಅವರು ಎಲ್ಲರೂ ಅಗಸೆ ಮತ್ತೆ ಇದನ್ನ ಬಳಸ್ತಾರೆ.
ನೈಟ್ರೋಜನ್ ಫಿಕ್ಸೇಷನ್
ತೋಟದಲ್ಲಿ ಎಲೆ ಬಳ್ಳಿ,
ಹಾ, ಎಲೆ ಬಳ್ಳಿಗೆಲ್ಲ ಅದಕ್ಕೆ ಬಳಸ್ತಾರೆ.
ಶಾಲ್ಮಲ.
ಆ, ಇದ್ರ ಅಗಸೆ ಮೇಲೆ ಹಾಕಿದ್ರೆ ಕಟು ಬರಲ್ಲ ಯಾವುದು ಎಲೆ, ತುಂಬಾ ಸಾಫ್ಟ್ ಆಗಿರುತ್ತೆ ಅದು. ಕೆಲವು ಎಲೆಗಳು ಬಹಳ ಸ್ಟ್ರಾಂಗ್ ಅಂತಾರಲ್ಲ, ಸೊ ನೀವು ಅದ್ರ ಮೇಲೆ ಹಾಕಿದ್ರೆ ಸ್ವಲ್ಪ ಸ್ಟ್ರಾಂಗ್ ಕಡಿಮೆ ಮಾಡುತ್ತೆ. ಯಾಕಂತ ಹೇಳಿದ್ರೆ ಆ, ಪೂರ ಆಕ್ಸಿಜನ್ ಫಿಕ್ಸ್ ಮಾಡ್ಕೊಡುತ್ತೆ ಅದಕ್ಕೆ, ಅದು ನೈಟ್ರೋಜನ್ ಅನ್ನ, ಯೂರಿಯಾನ. ಹಂಗಾಗಿ ಸಾಫ್ಟ್ ಆಗುತ್ತೆ ಎಲೆಗಳು.
ಆಡುಗಳಿಗೆಲ್ಲ ಸೊಪ್ಪು
ಬಹಳ ಒಳ್ಳೆ ಸೊಪ್ಪದು.
ಅಂದ್ರೆ ಮನುಷ್ಯರು ತಿನ್ನಕ್ ಬರಲ್ಲ, ಅದ್ರ ಮಗ್ಗು ಮಾತ್ರ ನಾವು ಯೂಸ್ ಮಾಡ್ತಾ ನಾವು use ತಿನ್ನಿಸ್ತಾ ಇದ್ದಾರೆ.
ಮಗ್ಗು ತಿನ್ ತಿನ್ನಿಸ್ ತಿನ್ನಿಸ್ತಾ ಇದ್ದಾರೆ, ತಿನ್ನಿಸ್ತಾ ಇದ್ದಾರೆ. ಸೊ ಇದನ್ನ ಎಲ್ಲ ಕಡೆ ಒಂದೊಂದಷ್ಟು ಎಸಿತಾ ಹೋಗೋದು ತೋಟಗಳಲ್ಲಿ, ಒಳಗಳಲ್ಲಿ ಅಲ್ಲೆಲ್ಲ ಬಿಸಾಡ್ತಾ ಹೋದ್ರೆ, ಎಲ್ಲರೂ ಹೋದ್ರೆ ಹಿಂಗ್ ಹಿಡ್ಕೊಂಡು ಹೋಗ್ತಾ ಇರೋದು ಸುಮ್ಮನೆ.
ನೋಡ್ರಿ, ನಾನು ಇಟ್ಟೇನ್ರಿ ಬೀಜ ಹಿಂಗ್ ಕಾಡಿಗೆ ಹೋದಾಗ ಹಾಕ್ಬೇಕು,
ಬಿಸಾಡೋದು ಅಷ್ಟೇನೆ. ಮಳೆ ಬಂದಾಗ ಹಾಕೋಣ, ತಲೆ ಕೆಡಿಸ್ಕೋಬೇಕು.
ಏನೇನ್ ಬೀಜ? ನಾ ಸೀತಾಫಲ, ಮನೆ
ಅದು ಬೀಜ ಪ್ರಸರಣ ಸರ್, ಇದು ಗಾಳಿನ ಹಾರ್ಕೊಂಡು ಹೋಯ್ತಾ ಇರ್ತದೆ, ಇಷ್ಟೇ ಉದ್ದ ಇರ್ತದೆ.
ತಂದಿದ್ರೆ ತೋರಿಸ್ತಾ ಇದ್ದೆ ಇಲ್ಲಿ, ಇಲ್ಲೇ ತಡ್ರಿ, ಇಲ್ಲ ತೋರಿಸ್ತೀನಿ ನಿಮ್ಗೆ ಅದು ಗಿಡದ ಬಗ್ಗೆ.